ಎಲ್ಲ ಅನ್ಕ್ಲೀನು, ಹೊರಗಡೆ ಅನ್ಕ್ಲೀನು. What is this government hospital ಅಂದ್ರೆ? We are being paid. ನನ್ನ ಕೆಲಸ ನಾನು ಏನು ಮಾಡಬೇಕು ಮಾಡ್ಬೇಕ್ರಿ. ಹಾಂ, it is not your duty to to get the work done by by the people who are group D or who is there. Pathetic condition. Baba Saheb report ಹಾಕ್ರಿ ಇವ್ರದ್ದು ಅದು ಪೂರ್ತಿ ಹೊಲಸು. ಅದು ಕಮಲ್ ನಗರ್ ಅವರದ್ದು ನೋಡ್ರಿ, ಎಷ್ಟು ಮೇಂಟೈನ್ ಮಾಡ್ತಾ ಇದ್ದಾರೆ ಅಲ್ಲಿ. Every now and then I speaking to D H O.
H ಮಾಡ್ಲಾರ್ದಕ್ಕೆ ಇಷ್ಟೆಲ್ಲ ಸಮಸ್ಯೆ.
ಅವ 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 ವಿಸಿಟೇ ಮಾಡಲ್ಲ ಸರ್ ಅವನು.
ಹಾಂ, ಕತೆ ಕತೆ ಹೇಳ್ತಾರೆ ಯಾರೋ ಅಲ್ಲಿ ಬರಂಗಿಲ್ಲ, ಚೆಕ್ ಮಾಡಂಗಿಲ್ಲ.
ಬರೀ ಹೇಳ್ತಾನೆ, ಸುಮ್ಮನಿರ್ತಾನ ಅವ. ಹಾಂ, Send the report repeatedly to the D H O. ಹಾಕ್ರಿ ಅವ್ರದ್ದು ಮೂರು ನಾಲ್ಕು ರಿಪೋರ್ಟ್ ಹಾಕಿ ಆಮೇಲೆ ಆಕ್ಷನ್ ತಗೋರಿ.
ಅಲ್ಲ, ನಾವು ಏ ಇವ್ರ ಕೇಳ.
ಯಾರೇನು ಮಾಡ್ತಾರೆ ನೋಡ್ತೀವಿ.
ಈ ಗ್ರೂಪ್ ಎಷ್ಟು ಇದು? ಇದೆಲ್ಲ ಸ್ವಲ್ಪ ತೆಗೀರಿ, ಇದು ಶಾಬಿ ಕಾಣುತ್ತೆ, ಇದು ಲುಕ್ಸ್ ವೆರಿ ಶಾಬಿ. ನೀವು ತೆಗೆದ್ಬಿಟ್ರೆ ಅವೆಲ್ಲ ಡಿ ಗ್ರೂಪ್ ಹಚ್ಚಿ, ಯಾಕಂದ್ರೆ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿದ್ರೆ ಊಟ ಗೀಟ ಮಾಡ್ಕೋತಾರೆ.
ಅಲ್ಲ, ಒಂಥರ ಹಾಂ, ನೀವು ಆಸ್ಪತ್ರೆ ಬಂದರೆ ಒಂಥರ ಹೆಲ್ದಿ ಅಟ್ಮಾಸ್ಫಿಯರ್ ಇರಬೇಕು. ಹಾಂ
ಹಾಸ್ಪಿಟಲ್ ಅಂದ್ರೆ ಪೂರ್ತಿ ಹೆಲ್ತ್ ಇರಬೇಕು.
ಹಾಂ,
ಇಲ್ಲಿ ಉಲ್ಟಾ ಬಿಮಾರಿ ಜಾಸ್ತಿ ಆಗ್ಲತ್ತದ ಅನಿಸ್ತದ ನಮಗೆ.
ನೀವು ಟ್ರೀಟ್ಮೆಂಟ್ ಕಮ್ಮಿ ಕೊಡ್ರಿ, ಬಟ್
ನಾನು ಕೇಳ್ತಾ ಇರೋದು ಇದನ್ನ ಆಗುವಂಥದ್ದು ಏನು, ಡೆಲಿವರಿ ಆಗುವಂಥದ್ದು ಹಾಸ್ಪಿಟಲ್ಸ್ ಎಷ್ಟಿದಾವೆ ತಾಲ ಇದನ್ನ ನಿಮ್ಮ ತಾಲೂಕದಲ್ಲಿ?
Twenty four into seven five hours sir P S C sir.
ಅಲ್ಲಿ ಡಾಕ್ಟರ್ ಇರ್ತಾರಾ?
Twenty four into ಸೆವೆನ್ದಾಗ ಓನ್ಲಿ ಒನ್ ಡಾಕ್ಟರ್ಸೇ ಅದಾರ. ಒಂದು ಸ್ಥಳದಲ್ಲಿ ಮಾತ್ರ ಇಬ್ಬರು ಅದಾರ ಸರ್. ಬೇರೆ ಕಡೆ
ಅಲ್ಲ, ನಾನು ಹೇಳೋದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತಂದ್ರೆ doctor twenty four into seven ಇರ್ಬೇಕಂತ ಇದೆಯಾ?
ಇರ್ ಇರಬೇಕಂತ ಅದೇ ಇರಬೇಕಂತಿದೆ ಸರ್.
What is your rule?
ಒಂದು ಆಯುಷ್ ಡಾಕ್ಟರ್ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅಲ್ಲಿ. ಬಟ್ ಒಂದು ಎಮ್ ಬಿ ಬಿ ಎಸ್, ಒಂದು ಆಯುಷು.
ಪ್ಲಸ್ ಒಂದು ಒಂದು ಎಮ್ ಬಿ ಬಿ ಎಸ್ ಇದಾರಲ್ಲ, ಇಬ್ರು ಡಾಕ್ಟರ್ ಇದಾರೆ ಸರ್, ಒಂದು ಪಿ ಎಸ್ ಸಿ.
ಹಾಂ ಹಾಂ ಸರ್.
ಅಲ್ಲ, ನಾನು ಹೇಳೋದೇನು, ಅವ್ರು ಇರ್ತಾರಾ?
ಟ್ವೆಂಟಿ ಫೋರ್ ಅವರ್ಸ್ ಅಂತಂದ್ರೆ ಇಬ್ಬರು ಡಾಕ್ಟರ್ ಇದ್ದಾಗ ಇರ್ತಾರೆ.
ಯಾಕೆ ನಾವು ಚೆಕ್ ಮಾಡ್ತೇವೆ, ಅದಕ್ಕೆ ಕೇಳ್ತಾ ಇರೋದು ನಿಮಗೆ.
ಅದೇ sir, twenty four into seven ಅಂದ್ರೆ ಒನ್ ಡಾಕ್ಟರ್ ಇದ್ದಾಗ ಇರ್ಲಿಕ್ಕಾಗಲ್ಲ ಸರ್. ಯಾಕಂದ್ರೆ ಮಾರ್ನಿಂಗ್ ಎಲ್ಲ ಪ್ರೋಗ್ರಾಮ್ ಎಲ್ಲ ಮಾಡಿರ್ತಾರೆ ಡಾಕ್ಟ್ರು.
ಮೊನ್ನೆ ನಾನು ಕೇಳ್ತಾ ಇರೋದು ನಿಮಗೆ ಪ್ರಾಕ್ಟಿಕಲ್ ಡಿಫಿಕಲ್ಟಿ ನಿಮಗೆ ಕೇಳ್ತಾ ಇರೋದು.
ಹಾಂ ಸರ್. ಹಾಂ ಸರ್, ಸಿ ಎಸ್ ಸಿದಲ್ಲಿ ಇರ್ತಾರೆ ಸರ್.
ಹಾಂ, ಸಿ ಎಸ್ ಸಿಯಲ್ಲಿ ಎಷ್ಟು ಜನ ಡಾಕ್ಟರ್ಸು?
ಸಿ ಎಸ್ ಸಿದಲ್ಲಿ ಇರ್ತಾರೆ. ರಾಜೇಶ್ ರಾಜೇಶ್ ಅಲ್ಲೇ ಐದು ಆರು ಜನ ಇರ್ತಾರೆ ಸರ್.
ಐದಾರು ಜನ ಸಿ ಎಸ್ ಸಿ. ಎಷ್ಟು ಜನ ಟೋಟಲ್?
ಹಾಂ, ಮೂರು ಸ್ಪೆಷಲಿಸ್ಟ್ ಇರ್ತಾರೆ ಸರ್, ಒಬ್ಬರು S M O.
ಎಷ್ಟು ಹಾಸ್ಪಿಟಲ್ ಇದಾವೆ C S C?
Knowledge Park, the Creative School, admissions are open.
आपके सपने हमारे अपने, New Vishal Developers Private Limited Company.
C S C ಎಷ್ಟು ಹಾಸ್ಪಿಟಲ್ ಇದಾವೆ?
ಎರಡು ಅದಾವೆ ಸರ್ ನಮ್ಮ ಹತ್ರ.
ಎಲ್ಲೆಲ್ಲಿ?
ಒಂದು ಹುಲ್ಸೂರು, ಒಂದು ರಾಜೇಶ್ವರ. ಅಲ್ಲಿ ಅವೈಲೇಬಲ್ ಇದೆ.
ರಾಜೇಶ್ವರ ಮತ್ತು ಹುಣಸೂರು
Hulsoor
Hulsur sir.
ಎರಡು ಕಡೆ ಅಲ್ಲಿ ಅಂತೂ ಅವೈಲೇಬಲ್ ಇದ್ದೇ ಇರ್ತಾರೆ.
ಹಾಂ, ಅವೈಲೇಬಲ್. ಹೌದು sir, twenty four round ಸಿಜೇರಿಯನು ಆಗ್ತದೆ ಸರ್.
round the clock ಅಲ್ಲಿ ಸಿಜರಿನ್ ಆಗ್ತದಾ ಅಲ್ಲಿ?
ಎಲೆಕ್ಟಿವ್
ಇದಕ್ಕಿಂತ ಉತ್ತಮ ಸರ್, ಅದು ಸ್ವಲ್ಪ ಮೇಂಟೆನೆನ್ಸ್ ಕ್ಲಿಯರ್ ಇದೆ, ಸ್ವಚ್ಛ ಇದೆ.
ಯಾವುದು ಹೋಗಿದ್ರಣ್ಣ?
ಹಾಂ, ಹುಲ್ಸೂರು
ಪಿ ಎಸ್ ಸಿ ಟೋಟಲ್ ನಮ್ಮ ಹತ್ರ ಹನ್ನೆರಡು P S C.
ಹುಲ್ಸೂರು ಹೊಸದ ಸರ್, ಅದು ಹೊಸದೈತೆ ಸರ್. ಹಿಂಗಾಗಿ ಗಲೀಜಿಲ್ಲ ಸರ್ ಅಷ್ಟೇ.
Twenty four into seven five, but doctor ಒಬ್ಬರೇ.
ಅಲ್ಲಿ ಡಾಕ್ಟರ್ಸ್ಗಳು ಅಟೆಂಡೆನ್ಸ್ ಇರ್ತೀವಿ sir.
ಮಾಡೋದು ಬೇಡ ಅಂತೇಳಿ
ಆಯ್ತು ಸರ್, ಹಂಡ್ರೆಡ್ ಪರ್ಸೆಂಟ್ ನಾವೊಂದು
ಅಲ್ಲಲ್ಲೇ ಮಾಡ್ಬೇಕಪ್ಪ,
ದಯವಿಟ್ಟು ಸರ್ವಿಸ್ ಅಲ್ಲಲ್ಲೇ ಮಾಡಬೇಕು.
ಸರ್ಕ್ಯುಲರ್.
ಇಲ್ಲಿ ಅವ್ರು ಬಂದ್ರೆ ಮಾಡಿಸ್ಕೊಳ್ಬೇಡ. ಹಾಂ,
ಅಲ್ಲಿ ಬಂದ್ ಮಾಡ್ಕೊಂಡ್ರೆ ಮತ್ತೆ ಇಲ್ಲೇ ಇದ್ದಂಗೆ ಆಕೈತೆ ಅದು.
ಇಲ್ಲ ಸರ್, ನಾನು ಲೋಕಲ್ ಏರಿಯಾ ಅಂದರೆ ಅರ್ಬನ್ ಪಿ ಎಸ್ ಸಿ ಆಗಲಿ ಅಂತಲ್ಲಿ ಏನಾದ್ರು ಪವರ್ ಫ್ಲಕ್ಚುಯೇಷನ್ ಅವ್ರ ಪ್ರಾಬ್ಲಮ್ ಆದ್ರೆ ಇಲ್ಲಿ ಬಂದು ಹೊಡಿತಾರೆ ಸರ್.
ಅರ್ಬನ್ ಅಂದ್ರೆ ಎಲ್ಲಿ?
ಇಲ್ಲಿ ಕಿಲಾ ಹತ್ರ ಇದೆ ಸರ್ ಇನ್ನೊಂದು ಅರ್ಬನ್ ಪಿ ಎಚ್ ಸಿ.
ಒಂದು ಪಿ ಎಚ್ ಸಿ ಇದೆ ಸರ್, ಅರ್ಬನ್
ಇಲ್ಲೇ ಹತ್ರ
ಹಾಂ ಸರ್,
ಹೆಲ್ತ್ ಸೆಂಟರ್ ಅಂತ.
ಹತ್ರ ಇದ್ರೆ ತೊಂದರೆ ಇಲ್ಲಪ್ಪ.
ಅಂಥವ್ರು ದೂರ ಇದ್ದವರಿಗೆಲ್ಲ ಸರ್, ಇಲ್ಲಿ local.
Channabasava Group of Institutions. Admission are open in G N M, Nursing, D Pharmacy, Paramedical, B C A, B Com, B S c and C S. Madina Public School English Medium with Hifzul Quran. Admission are open and Big Boss Collection, Hulsur Road, Basavakalyan.
ನಾನು ವಿಲೇಜಿಂದ ಬಿಟ್ಕೊಂಡು ಬಂದು
ಇಲ್ಲ
ಇಲ್ಲ ಇಲ್ಲ
ಇಲ್ಲಿ ಮಾಡ್ತಾರ.
ಇಲ್ಲ, ಅಲ್ಲಿಂದ ಬರಲ್ಲ ಸರ್. ಇಲ್ಲಿ ಅರ್ಬನ್ನಲ್ಲಿ ಏನು ಫಿಫ್ಟಿ ತೌಸಂಡ್ ಪಾಪ್ಯುಲೇಷನ್ಗೆ ಒಂದು ಅರ್ಬನ್ ಪಿ ಎಚ್ ಸಿ ಅಂತ ಇರ್ತದೆ ಸರ್.
ಅಲ್ಲಿನವ್ರಿಗೆ ಅಂದಿಲ್ಲ ಸರ್, ಇಲ್ಲೇ ಲೋಕಲ್ ಅವರಿಗೆ.
ಹಾ, ಇಲ್ಲಿ ಎಲ್ಲೆಲ್ಲಿದೆ?
ಆ ಒಂದು ಅರ್ಬನ್ ಪಿ ಎಚ್ ಸಿ ಒಂದು ಇದೆ ಸರ್ ನಮ್ಮ ಬಸವ ಇಲ್ಲಿ ಕಿಲ್ಲಾದಲ್ಲಿ ಇದೆ ಸರ್.
ಎಲ್ಲಿ?
ಕಿಲ್ಲಾದಲ್ಲಿ ಒಂದು
ಕೋಟೆ ಬಳಿ.
Near C M C.
ಇದು ಸಿ ಎಮ್ ಸಿ ಹತ್ರ ಇದೆ ಸರ್.
ಆಯುರ್ವೇದಿಕ್ ಹಾಸ್ಪಿಟಲ್ ಇದೆ. ಹಾಂ ಸರ್.
ಹ್ಮ್
ನಮ್ಮ ಓನ್ ಬಿಲ್ಡಿಂಗ್ ಇಲ್ಲ ಅಥವಾ ಜಾಗ ಇಲ್ಲ, ಅದಕ್ಕೆ ನಾವು ಅವ್ರ ಇದ್ರಲ್ಲಿ ನಡೆಸ್ತಾ ಇದ್ದೀವಿ ಸರ್.
ಹ್ಮ್
ಸ್ಟಾಫ್ ಇದ್ದಾರೆ, ಅವರು ಟೋಟಲ್ ಪ್ರೋಗ್ರಾಮ್ ಎಲ್ಲ ನೋಡ್ತಾ ಇದ್ದೀವಿ ಸರ್.
ಅಲ್ಲಿ ಅವರಿಗೆ ಮೆಡಿಸಿನ್ ಕೊಡ್ತಾರ ಹಾಸ್ಪಿಟ್ಲಲ್ಲಿ?
ಹಾಂ ಸರ್, ಅವ್ರದ್ದು ಅವ್ರಿಗೆ ಸಪ್ರೇಟ್ ಬರ್ತದೆ ಸರ್. ಜಿ ಎಮ್ ಎಸ್ದಿಂದ ಡೈರೆಕ್ಟೇ ಅವ್ರಿಗೆ ಬರ್ತದೆ ಪಿ ಎಚ್ ಸಿ ವೈಸ್.
ಇಲ್ಲ ರೀ, ನಾವು ನೋಡಿದ್ದೀವಿ, ಎಲ್ಲ ಕಡೆ ಬರೆದು ಕೊಡ್ತಾರೆ, ಹೊರಗಡೆ ಬರೆದು ಕೊಡ್ತಾರೆ. ಅಲ್ಲಿರೋ ಮೆಡಿಸಿನ್ ಕೊಡೋದಿಲ್ಲ ಒಂದು. ಸೆಕೆಂಡ್ ಏನು ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಪರ್ಚೇಸ್ ಮಾಡಿ ಕೊಡೋದಿಲ್ಲ.
ಬಟ್ ಈ
ಹೇಳೋದು ಕೇಳಿ, ಎಲ್ಲ ಕಡೆ ಬರೆದು ಕೊಡೋದು.
ಹೌದು ಸರ್,
ಮೆಡಿಕಲ್ ಶಾಪ್ನವ್ರ ಜೊತೆಗೆ ಇದಿರ್ತದೆ, ಟೈಅಪ್ ಇರ್ತದೆ, ಅರ್ಥ ಆಯ್ತಲ್ಲ? ಅಲ್ಲಿ ಬರೆದು ಕೊಡೋದು.
ಹೌದು ಸರ್.
ಅವಾಗ ಏನಾಗುತ್ತೆ, ಇವರು ಪಾಪ ದುಡ್ಡು ಖರ್ಚು ಮಾಡ್ಕೊಂಡು ಮಾಡಬೇಕು. ಈ ಜನೌಷಧಿ ಎಲ್ಲಿದೆ ಇಲ್ಲಿ?